ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ Maldives ಬಿಕ್ಕಟ್ಟಿನ ನಂತರ ಉಭಯ ದೇಶಗಳ ನಡುವೆ ನಾನಾ ರೀತಿಯ ಬೆಳವಣಿಗೆಗಳಾಗಿವೆ. ಡ್ರ್ಯಾಗನ್ ಬಾಲ ಹಿಡಿದ Maldives ಅಧ್ಯಕ್ಷ ಮೊಹಮ್ಮದ್ Muizzu ನಮಗೆ ಭಾರತೀಯ ಸೇನೆಯ ಅಗತ್ಯ ಇಲ್ಲ ಅಂತ ಹೇಳಿ ಅದರಲ್ಲಿದ್ದ ಇಡೀ ಭಾರತೀಯ ಸೇನೆಯನ್ನ ವಾಪಸ್ ಕಳಿಸಿದ್ರು. ಸೇನೆಯನ್ನೇನೋ ಕಳಿಸಿದ್ರು, ಆದರೆ ಭಾರತ ಕೊಟ್ಟ ಹೆಲಿಕಾಪ್ಟರ್ ವಿಮಾನಗಳನ್ನ ವಾಪಸ್ ಕೊಟ್ಟಿಲ್ಲ. ಭಾರತ ಕೂಡ ಮಾಲ್ಡೀವ್ಸ್ಗಂತಾನೆ ಕೊಟ್ಟಿದ್ರಿಂದ ವಾಪಸ್ ಕೇಳೂ ಇಲ್ಲ. ಆದ್ರೀಗ ಈ ವಾಯು ನೌಕೆಗಳನ್ನ ಬಳಸೋಕೆ ಮಾಲ್ಡೀವ್ಸ್ಗೆ ಆಗ್ತಾ ಇಲ್ಲ. ಕಾರಣ, ಅವುಗಳು ಆಟಿಕೆ ಸಾಮಾನುಗಳಲ್ಲ, ಸೀರಿಯಸ್ ಎಕ್ವಿಪ್ಮೆಂಟ್ಗಳವು. ಅದನ್ನ ಹಾರಿಸೋದು ಮಾಲ್ಡೀವ್ಸ್ಗೆ ಗೊತ್ತೇ ಇಲ್ಲ. ಸದ್ಯ ಈ ವಿಚಾರವನ್ನ ಅಲ್ಲಿನ ರಕ್ಷಣಾ ಸಚಿವರೇ ಹೇಳ್ಕೊಂಡಿದ್ದಾರೆ. ಭಾರತದ ಸೇನೆ ವಾಪಸಾದ ಮರುದಿನ ಪ್ರೆಸ್ ಮೀಟ್ ಮಾಡಿರೋ Maldives ರಕ್ಷಣಾ ಸಚಿವ ಗಾಸನ್ ಮೌಮೂನ್, ಭಾರತ ನೀಡಿದ ಎರಡು ಹೆಲಿಕಾಪ್ಟರ್ ಮತ್ತು ಡಾರ್ನಿಯರ್ ವಿಮಾನಗಳನ್ನು ಆಪರೇಟ್ ಮಾಡೋಕೆ ನಮ್ಮಲ್ಲಿ ಯಾರಿಗೂ ಗೊತ್ತಿಲ್ಲ. ಈ ಏರ್ಕ್ರಾಫ್ಟ್ಗಳನ್ನು ಆಪರೇಟ್ ಮಾಡೋಕೆ ತರಬೇತಿ ಪಡೆದು ಅನೇಕ ಹಂತಗಳನ್ನು ಪಾಸ್ ಮಾಡಬೇಕಾಗಿದೆ. ಕಾರಣಾಂತರಗಳಿಂದ ನಮ್ಮ ಸೈನಿಕರು ಆ ಎಲ್ಲ ಹಂತಗಳನ್ನು ಪಾಸ್ ಮಾಡಿಲ್ಲ. ಸೊ ಸದ್ಯ ನಮ್ಮ ಬಳಿ ಭಾರತ ಕೊಟ್ಟಿರೋ ಎರಡು ಹೆಲಿಕಾಪ್ಟರ್ ಮತ್ತು ಡಾರ್ನಿಯರ್ ಏರ್ಕ್ರಾಫ್ಟ್ ಆಪರೇಟ್ ಮಾಡೋಕೆ ಪೈಲಟ್ಗಳೇ ಇಲ್ಲ ಅಂತ ಒಪ್ಕೊಂಡಿದ್ದಾರೆ. ಅಂದಹಾಗೆ ಭಾರತ ಈ ಹಿಂದೆ ಒಪ್ಪಂದ ಮಾಡಿಕೊಂಡಿದ್ದೆ ಈ ಪೈಲಟ್ಗಳಿಗೆ ಟ್ರೈನಿಂಗ್ ಕೊಡೋಕಂತ. ಈಗ Maldives China ಅಣತಿಯಂತೆ ನಡ್ಕೊಳ್ತಾ ಇರೋದ್ರಿಂದ ತನ್ನ ಕಾಲಿಗೆ ತಾನೇ ಸುತ್ತಿಗೆಯಲ್ಲಿ ಹೊಡ್ಕೊಂಡಂತಾಗಿದೆ. ಪಾಕ್ ಆಕ್ರಮಿತ Kashmir ದಲ್ಲಿ ಟ್ಯಾಕ್ಸ್ ಹೇರಿಕೆ, ಬೆಲೆ ಏರಿಕೆ ವಿಚಾರದಲ್ಲಿ ಶುರುವಾದ ಪ್ರತಿಭಟನೆ ಇದೀಗ ಪಾಕ್ ಸರ್ಕಾರ ಮತ್ತು ಅಲ್ಲಿನ ಜನರ ನಡುವೆ ಸಂಘರ್ಷಕ್ಕೆ ಕಿಚ್ಚು ಹಚ್ಚಿ ಕ್ರಾಂತಿಯ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಪಾಕ್ ಆಕ್ರಮಿತ Kashmir ದಲ್ಲಿ Pakistan ತನ್ನ ಕಂಟ್ರೋಲನ್ನು ಕಳ್ಕೊಳ್ತಾ ಇದೆ. ಅಲ್ಲಿನ ಜನ ಭಾರತದೊಂದಿಗೆ ವಿಲೀನ ಆಗೋಕೆ ಬಯಸ್ತಾ ಇದ್ದಾರೆ. ಎಸ್, ಕೆಲ ದಿನಗಳಿಂದ ಅಲ್ಲಿ ನಡೀತಾ ಇರೋ ಪ್ರತಿಭಟನೆ ವೇಳೆ ಅಲ್ಲಿನ ರಾವಲ್ಕೋಟ್ ಜನ ಭಾರತದೊಂದಿಗೆ ವಿಲೀನ ಆಗಬೇಕು ಅಂತ ಡಿಮಾಂಡ್ ಮಾಡಿರೋ ಎಕ್ಸಾಂಪಲ್ಸ್ ಇವೆ. ಸೊ ಒಂದು ಹಂತದಲ್ಲಿ ಪಾಕ್ ಆಕ್ರಮಿತ Kashmir ದ ಜನ ಪಾಕ್ ಸರ್ಕಾರದ ಆಡಳಿತಕ್ಕೆ ಬೇಸತ್ತು ಭಾರತದ ಮೇಲೆ ಆಸಕ್ತಿ ತೋರಿಸ್ತಿರೋ ಹಾಗಿದೆ ಅಂತ ವರದಿ ಮಾಡಲಾಗ್ತಾ ಇದೆ. ಇನ್ನು POK ನಲ್ಲಿ ಹೆಚ್ಚಾಗ್ತಿರೋ ಉದ್ವಿಗ್ನತೆಗೆ ಪಾಕ್ ಪ್ರಧಾನಿ Shehbaz Sharif ಕಳವಳ ವ್ಯಕ್ತಪಡಿಸಿದ್ದಾರೆ. ಆಜಾದ್ ಜಮ್ಮು ಮತ್ತು Kashmir ಅಂದ್ರೆ ಪಾಕ್ ಆಕ್ರಮಿತ Kashmir ದ ಪರಿಸ್ಥಿತಿ ಬಗ್ಗೆ ಬಹಳ ಚಿಂತೆಯಾಗಿದೆ. ದುರದೃಷ್ಟವಶಾತ್ ಇಂತಹ ಅವ್ಯವಸ್ಥೆ ಮತ್ತು ಭಿನ್ನಾಭಿಪ್ರಾಯದ ಟೈಮ್ನಲ್ಲಿ ಕೆಲವರು ರಾಜಕೀಯ ಲಾಭ ಪಡೆಯೋ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಬಗ್ಗೆ ಮಾತುಕತೆ ನಡೆಸ್ತೀವಿ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಪಿಎಂ ಹೇಳಿಕೆ ಕೊಡೋ ಮಟ್ಟಿಗೆ ಇದು ಸೀರಿಯಸ್ ಆಗ್ತಾ ಇದೆ. ಇತ್ತೀಚೆಗೆ Nepal ದ ಕರೆನ್ಸಿ ನೋಟಲ್ಲಿ ಪ್ರಿಂಟ್ ಮಾಡಲಾದ Nepal ದ ಹೊಸ ಮ್ಯಾಪ್ನಲ್ಲಿ ಭಾರತದ ಮೂರು ಪ್ರದೇಶಗಳನ್ನು ಸೇರಿಸೋಕೆ ನಿರ್ಧಾರ ಮಾಡಲಾಗಿತ್ತು. ಈ ನಿರ್ಧಾರವನ್ನು ಟೀಕಿಸಿದ Nepal ಅಧ್ಯಕ್ಷರ ಆರ್ಥಿಕ ಸಲಹೆಗಾರ ಇದೀಗ ತಮ್ಮ ಕರ್ತವ್ಯಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಈ ಕುರಿತು ಮೀಡಿಯಾ ಬಳಿ ಮಾತನಾಡಿರುವ ಅವರು, ಭಾರತದ ಪ್ರದೇಶಗಳಾದ ಲಿಪುಲೇಖ್, ಲಿಂಪಿಯಾಧುರ ಹಾಗೂ ಕಾಲಪಾನಿಗಳನ್ನ Nepal ದ ಮ್ಯಾಪ್ನಲ್ಲಿ ಸೇರಿಸೋದು ಅವಿವೇಕತನ ಅಂತ ಕರೆದಿದ್ದಾರೆ. ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಕ್ಕಿ ವಿಲವಿಲ ಒದ್ದಾಡ್ತಿರೋ Pakistan ತನ್ನ ಸೇನಾ ಸಾಮರ್ಥ್ಯವನ್ನ ಮಾತ್ರ ಗಣನೀಯವಾಗಿ ಹೆಚ್ಚು ಮಾಡ್ತಾ ಇದೆ. ಸುಮಾರು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅಂದರೆ ಹತ್ತು ಪಾಯಿಂಟ್ ಮೂರು ಮೂರು ಲಕ್ಷ ಕೋಟಿ ರೂಪಾಯಿ ವಿದೇಶಿ ಸಾಲ ತಲೆ ಮೇಲಿದ್ರೂ ಕೂಡ ಫೈಟರ್ ಜೆಟ್, ಸಬ್ಮರೀನ್ ಅಂತ ತನ್ನ ಸೇನೆಯಲ್ಲಿ ಪವರ್ಫುಲ್ ಆಯುಧಗಳನ್ನು ತುಂಬಿಸಿಕೊಳ್ತಾ ಇದೆ. ಪ್ರಮುಖವಾಗಿ ಕುತಂತ್ರಿ China ದಿಂದ ದೊಡ್ಡ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಳ್ತಾ ಚೀನಾದೊಂದಿಗಿನ ಉತ್ತಮ ಸೇನಾ ಸಹಯೋಗವನ್ನು ಹೊಂದಿದೆ. ಹೀಗಂತ S I P R I research ಸಂಸ್ಥೆ ರಿಪೋರ್ಟ್ ಮಾಡಿದೆ. ಇದರ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ Pakistan China ದಿಂದ ಬರೋಬ್ಬರಿ ಎಂಬತ್ತೆರಡು ಪರ್ಸೆಂಟ್ನಷ್ಟು ಶಸ್ತ್ರಾಸ್ತ್ರಗಳನ್ನು ಆಮದು ಮಾಡಿಕೊಂಡಿದೆ. ಪಾಕ್ ಸೇನೆ ಬಲಪಡಿಸೋಕೆ China ದ fighter jet, warship, missile technology, drone ಮತ್ತು ಇತರ ಪ್ರಮುಖ ಯುದ್ಧೋಪಕರಣಗಳನ್ನು ಅಗಾಧ ಪ್ರಮಾಣದಲ್ಲಿ ಸಪ್ಲೈ ಮಾಡಲಾಗ್ತಾ ಇದೆ. ಪಾಕ್ ಮತ್ತು China ನಡುವಿನ ಸೇನಾ ಸಂಬಂಧ ದಿನೇ ದಿನೇ ಬೆಳೀತಾನೆ ಹೋಗ್ತಾ ಇದೆ. ಈ ಮೂಲಕ China ತನ್ನ ಬೇಳೆ ಬೇಯಿಸ್ಕೊಳ್ತಾ ಇದೆ. ಭಾರತ ಸೇರಿ ಕ್ವಾಡ್ ಫೋರ್ ರಾಷ್ಟ್ರಗಳಿಗೆ ಕೌಂಟರ್ ಕೊಡೋಕೆ ಟ್ರೈ ಮಾಡ್ತಾ ಇದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನೊಂದ್ ಕಡೆ ಪಾಕ್ ತನ್ನ ಜೆ ಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳ ಮಾರಾಟಕ್ಕೆ Iraq ವಾಯುಪಡೆಯೊಂದಿಗೆ ಡೀಲ್ ಮಾಡಿಕೊಂಡಿದೆ. ಇತ್ತೀಚೆಗಷ್ಟೇ ತನ್ನ ಹನ್ನೆರಡು M F I seventeen super Mushshak trainer aircraft ಮಾರಾಟಕ್ಕೆ ಜಿಂಬಾಬ್ವೆ ಜೊತೆಗೆ ಡೀಲ್ ಮಾಡಿಕೊಂಡ ನಂತರ ಜೆ ಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳ ಮಾರಾಟಕ್ಕೆ Iraq ಜೊತೆಗೆ ಹೊಸ ಡೀಲ್ ಕುದುರಿಸಿಕೊಂಡಿದೆ. ಸುಮಾರು ಒಂದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಅಥವಾ ಹದಿನೈದು ಸಾವಿರ ಕೋಟಿಗೆ ತಲಾ ಹನ್ನೆರಡು ಎಂ ಎಫ್ I Mushshak trainer ಹಾಗೂ ಜೆ ಎಫ್ ಸೆವೆಂಟೀನ್ ಫೈಟರ್ ವಿಮಾನಗಳನ್ನು ಮಾರುತ್ತೆ. ಅಂದಹಾಗೆ ಈಗಾಗಲೇ ನೈಜೀರಿಯಾ, ಮ್ಯಾನ್ಮಾರ್, ಅಜರ್ಬೈಜಾನ್ ಈ ಫೈಟರ್ ವಿಮಾನಗಳನ್ನು ಖರೀದಿ ಮಾಡಿವೆ. ಈಗ ಈ ಲಿಸ್ಟ್ಗೆ Iraq ಕೂಡ ಸೇರ್ಪಡೆಯಾಗ್ತಾ ಇದೆ. ಹಾಗಂತ ಇವೇನು ಖುದ್ದು Pakistan ತಯಾರು ಮಾಡಿರೋದಲ್ಲ, China ಜೊತೆಗೆ ಜಂಟಿಯಾಗಿ ಮ್ಯಾನುಫ್ಯಾಕ್ಚರ್ ಮಾಡಿರೋದು. ಮಹತ್ವದ ಬೆಳವಣಿಗೆಯಲ್ಲಿ ಪುಟಿನ್ ತಮ್ಮ ರಕ್ಷಣಾ ಮಂತ್ರಿ ಸೆರ್ಗಿ ಶೋಯ್ಗು ಅವರನ್ನ ತೆಗೆದುಹಾಕಿದ್ದಾರೆ. ಐದನೇ ಬಾರಿ Russia ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದ ವ್ಲಾದಿಮಿರ್ ಪುಟಿನ್ ಈಗ ತಮ್ಮ ಕ್ಯಾಬಿನೆಟ್ಗೆ ಹೊಸ ರಕ್ಷಣಾ ಮಂತ್ರಿಯನ್ನ ನೇಮಕ ಮಾಡಿಕೊಂಡಿದ್ದಾರೆ. Russia ದ ಮಾಜಿ ಉಪ ಪ್ರಧಾನಿ ಆಂದ್ರೇಯಿ ಬೆಲಜೋವ್ ಅವರನ್ನ ರಕ್ಷಣಾ ಸಚಿವರನ್ನಾಗಿ ಅಪಾಯಿಂಟ್ ಮಾಡಿದ್ದಾರೆ. ಈ ಮೂಲಕ ಎರಡು ಸಾವಿರದ ಹನ್ನೆರಡರಿಂದ Russia ರಕ್ಷಣಾ ಸಚಿವರಾಗಿದ್ದ ಸೆರ್ಗಿ ಶೋಯ್ಗು ಅವರನ್ನ ಹುದ್ದೆಯಿಂದ ಕೆಳಗಿಳಿಸಿ ಅವರಿಗೆ Russia ದ ಭದ್ರತಾ ಮಂಡಳಿಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಶೋಯ್ಗು ಪುಟಿನ್ಗೆ ತುಂಬಾ ಕ್ಲೋಸ್ ಇದ್ರು. ಪುಟಿನ್ ಮೀನ್ ಹಿಡಿಯೋಕೆ ಹೋಗುವಾಗ ಕೂಡ ಜೊತೆಗಿರ್ತಾ ಇದ್ರು. ಅಷ್ಟು ಹತ್ತಿರದ ಮಿತ್ರ. ಮಿಲಿಟರಿ ಬ್ಯಾಕ್ಗ್ರೌಂಡ್ ಇಲ್ಲಾಂದ್ರೂ ಪುಟಿನ್ ಇವ್ರನ್ನ ಡಿಫೆನ್ಸ್ ಮಿನಿಸ್ಟರ್ ಮಾಡಿದ್ರು. ಹೀಗಾಗಿ Russia ಮಿಲಿಟರಿ ಅಧಿಕಾರಿಗಳಿಗೆ ಒಂದಿಷ್ಟು ಅಸಮಾಧಾನ ಕೂಡ ಇತ್ತು. ಯುಕ್ರೇನ್ ಕದನದಲ್ಲಿ ಶೋಯ್ಗು ಅನುಭವದ ಕೊರತೆ ಕೂಡ ಎದ್ದು ಕಾಣ್ತಾ ಇತ್ತು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇತ್ತು. ವ್ಯಾಗ್ನರ್ ಪಡೆಯ ಮುಖ್ಯಸ್ಥ ಪ್ರಿಗಜಿನ್ ಕೂಡ ಇವ್ರನ್ನ ಸರಿಯಾಗಿ ಬೈತಾ ಇದ್ರು. ಆ ಆಡಿಯೋಸ್ ಕೂಡ ಲೀಕ್ ಆಗಿದ್ವು. ಈಗ ಸುಮಾರು ಹನ್ನೆರಡು ವರ್ಷಗಳ ಬಳಿಕ ಪುಟಿನ್ ಶೋಯ್ಗುರನ್ನ ಚೇಂಜ್ ಮಾಡಿದ್ದಾರೆ. ಪಟ್ಟು ಬಿಡದೆ ಗಾಜಾದಲ್ಲಿ ದಾಳಿ ನಡೆಸ್ತಾ ಇರೋ ಇಸ್ರೇಲ್ ವಿರುದ್ಧ ದಕ್ಷಿಣ ಆಫ್ರಿಕಾ ಪುನಃ ವರ್ಲ್ಡ್ ಕೋರ್ಟ್ ಮೊರೆ ಹೋಗಿದೆ. ಗಾಜಾ ಯುದ್ಧದಲ್ಲಿ ಇಸ್ರೇಲ್ ಹತ್ಯಾಕಾಂಡ ನಡೆಸ್ತಾ ಇದೆ ಅಂತ ಆರೋಪ ಮಾಡಿದೆ.
ದಕ್ಷಿಣ ಆಫ್ರಿಕಾದ ಈ ನಡೆಗೆ ಇದೀಗ ಈಜಿಪ್ಟ್ ಕೂಡ ಬೆಂಬಲ ಕೊಡೋದಾಗಿ ಅನೌನ್ಸ್ ಮಾಡಿದೆ. ಈಜಿಪ್ಟ್ನ ಈ ನಿಲುವಿಗೆ ಅತ್ತ ಹಮಾಸ್ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಇನ್ನೊಂದು ಕಡೆ ಗಾಜಾದ ರಫಾ ನಗರದ ಮೇಲೆ ಇಸ್ರೇಲ್ ಆಕ್ರಮಣ ಮಾಡುತ್ತೆ ಅಂತ ಶಸ್ತ್ರಾಸ್ತ್ರಗಳ ಸಪ್ಲೈ ಮಾಡೋದನ್ನ ನಿಲ್ಲಿಸಿದ್ರೆ ಹಮಾಸ್ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ ಅಂತ ಬ್ರಿಟನ್ ವಿದೇಶಾಂಗ ಕಾರ್ಯದರ್ಶಿಯಾಗಿರೋ ಡೇವಿಡ್ ಕ್ಯಾಮರೂನ್ ಹೇಳಿದ್ದಾರೆ. ಈ ಮೂಲಕ ಅಮೆರಿಕ ಶಸ್ತ್ರಾಸ್ತ್ರ ಕೊಡೋದನ್ನ ನಿಲ್ಲಿಸಿದ್ರು ನಾವು ನಿಲ್ಲಿಸಲ್ಲ ಅನ್ನೋ ಸೂಚನೆಯನ್ನ ಬ್ರಿಟನ್ ಕೊಟ್ಟಿದೆ. ಹಮಾಸ್ ಇಸ್ರೇಲಿ ಒತ್ತಾಯಾಳುಗಳನ್ನ ರಿಲೀಸ್ ಮಾಡಿದ್ರೆ ನಾಳೆನೇ ಬೇಕಿದ್ರೆ ಗಾಜಾ ಕದನ ವಿರಾಮ ಆಗೋಕೆ ಸಾಧ್ಯ ಇದೆ ಅನ್ನೋ ಜೋ ಬೈಡನ್ರ ಹೇಳಿಕೆಗೆ ಇದೀಗ ಹಮಾಸ್ ತೀವ್ರ ಖಂಡನೆ ವ್ಯಕ್ತಪಡಿಸಿದೆ. ಮತ್ತೊಂದು ಕಡೆ ಮಧ್ಯವರ್ತಿಗಳು ಮುಂದಿಟ್ಟ ಪ್ರಸ್ತಾವನೆಯಿಂದ ಗಾಜಾ ಕದನ ವಿರಾಮಕ್ಕೆ ಕೆಲ ಸುತ್ತುಗಳ ಮಾತುಕತೆ ನಡೆಸಲಾಗಿತ್ತು. ಆದರೆ ಬೈಡೆನ್ರ ಈ ಹೇಳಿಕೆಯಿಂದ ಇದಕ್ಕೆ ಹಿನ್ನಡೆಯಾಗಿದೆ ಅಂತ ಹೇಳಿದೆ. ಇನ್ನು ಗಾಜಾದ ರಫಾ ನಗರದಲ್ಲಿ ಇಸ್ರೇಲ್ ಪಡೆಗಳು ದಾಳಿಯನ್ನ ಕಂಟಿನ್ಯೂ ಮಾಡಿದ್ದು, ಸುಮಾರು ಮೂರು ಲಕ್ಷ ಪ್ಯಾಲೆಸ್ತೇನಿಗಳು ರಫಾ ನಗರ ಬಿಟ್ಟು ಹೋಗಿದ್ದಾರೆ ಅನ್ನೋ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಸಾಹಸಿಗಳಿಗೆ ಇದೀಗ Nepal ದ ಎವರೆಸ್ಟ್ ಶಿಖರದ ಬಾಗಿಲು ತೆರೆದಿದ್ದು, ಪರ್ವತಾರೋಹಿಗಳು ಹೊಸ ದಾಖಲೆಗಳನ್ನು ಮಾಡಿದ್ದಾರೆ. ಮೇ ಹನ್ನೆರಡನೇ ತಾರೀಕು ಒಂದ್ ಕಡೆ Nepal ದ ಐವತ್ನಾಲ್ಕು ವರ್ಷದ ಕಮಿ ರಿಟಾ ಶೆರ್ಪಾ ನಿರಂತರ ಇಪ್ಪತ್ತೊಂಬತ್ತನೇ ಬಾರಿ ಮೌಂಟ್ ಎವರೆಸ್ಟ್ ಏರಿ ರೆಕಾರ್ಡ್ ಮಾಡಿದ್ರೆ, ಇನ್ನೊಂದ್ ಕಡೆ ಬ್ರಿಟನ್ ಮೂಲದ ಪರ್ವತಾರೋಹಿ ಕಾಂಟನ್ ಕೂಲ್ ಅನ್ನೋರು ಹದಿನೆಂಟನೇ ಬಾರಿ ಎವರೆಸ್ಟ್ ಏರಿ ತಮ್ಮ ರೆಕಾರ್ಡ್ ಅನ್ನ ತಾವೇ ಬ್ರೇಕ್ ಮಾಡಿದ್ದಾರೆ. ಅಫ್ಘಾನಿಸ್ತಾನದಲ್ಲಿ ಸುರಿದ ಭಾರಿ ಮಳೆಗೆ ಪ್ರವಾಹ ಉಂಟಾಗಿದ್ದು, ಇದುವರೆಗೆ ಮುನ್ನೂರ ಹದಿನೈದು ಜನ ಪ್ರಾಣ ಕಳ್ಕೊಂಡು ಸಾವಿರದ ಆರುನೂರಕ್ಕೂ ಅಧಿಕ ಮಂದಿಗೆ ಗಾಯಗಳಾಗಿವೆ. ತಾಲಿಬಾನ್ ನಿರಾಶ್ರಿತರ ಸಚಿವಾಲಯ ಈ ಮಾಹಿತಿಯನ್ನ ಕೊಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.